ಮೊನ್ನೆ ಮೆಸೇಜ್ ಹಾಕ್ಬಿಟ್ಟು ಡಿಲೀಟ್ ಮಾಡ್ಬಿಟ್ಟು.
ಎಲ್ಲರಿಗೂ.
ಎಲ್ಲರಿಗೂ. ನೀನು ಖುಷಿಯಾಗಿದ್ರೆ ಮಾತ್ರ ನಾನು ಬರಕ್ಕೆ ಸಾಧ್ಯ.
ಖಂಡಿತ ಸರ್, ದೊಡ್ಡ ಮಾತು, ಬಹಳ ದೊಡ್ಡ ಮಾತು.
ಕೆಲಸ ಸರಿನೋ ತಪ್ಪೋ ಅದು ನಿರ್ಧಾರ ಮಾಡೋದು ಭಗವಂತ. ನನ್ನ ಮನಸ್ಸಲ್ಲಿ ಏನಿದೆ ಅದು ನೋಡೋದು ಅವನು.
ಪ್ರಾರ್ಥನಾಂ ಸಮರ್ಪಯಾಮಿ. ಭವತಿ कर्म साक्षी यावत् कर्म सुरविनाशनः अनेन घण्टामभ्यर्च वादयत मनोहरां देहो देवालय प्रोक्तो देहो जीवसदा शिवः तेजे दक्षिणार्माल्यं सोऽहं भावेन पूजयेत। तदेव लग्नं सदं तदेव ताराबलं चन्द्रबलं भूदेवता प्रीत्यर्थे ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ.
ಮೆತ್ತಿಗೆ ದೀಪ ಅಲ್ಲಾಡ್ಸ್ಬಿಡಿ.
पुष्पमालिकां समर्पयामि। सुगन्धीनि पुष्पाणि माल्यानि वेदानि च सम्पदारम्याणि पुष्पाणि प्रतिगृह्यतां। पुष्पमालिकां समर्पयामि। महानैवेद्यं विसर्जयामि। विश्वक्सेनाय नमः। तृप्तिरस्तु। पश्चात् च करिष्ये।
ಚಪ್ಪಲಿ ಬಿಡಿ ಅಂತ ಇದಾರೆ. ಚಪ್ಪಲಿ, ಚಪ್ಪಲಿ ಹಿಂದಕ್ಕೆ.
विशतो मुखो विशतो हस्तार्थ विशतस्वाद सम्भाभ्यां नमति सम्पदत्रीर्द्या वा पृथिवी जनयन् देवीकः। ध्रुवन्ते राजवनो ध्रुवं देवो बृहस्पतिः ध्रुवन्तेन्द्रश्चाग्निश्च समान्या सन्तेनाकं देवान सजन्ते वातेन सगरेण रक्षा।
ಸರ್, ನಿಂತ್ಕೊಬಿಡಿ ಸರ್ ಒಂದು ಸೆಕೆಂಡ್.
ಐದು ಜನ ಆಗಲಿ. ಓಂ ಸಾಂಕ್ಷತ್ರಭದ್ರವೃಷ್ಣ್ಯಂ ಕೃಷ್ಣಭೋಜಶಿವಮಗ್ರವೀರಂ ಇಂದ್ರಸ್ತೋಮನಮಧ್ಯಮಿದಂ ವಾತೇನ ಸಗರೇಣ ರಕ್ಷಾ.
ಇರಿ ಇರಿ ಅವ್ರು.
ಓಂ.
ಅಂತ ಸಾವಿರಾರು ಗುದ್ಲಿ ಪೂಜೆ ಮಾಡಿದ್ದಾರೆ ಅಲ್ವಾ? ನೀರು ತಾನಿ ಚ ಸಂಪಾತಾರಮ್ಯಾಣಿ ಪುಷ್ಪಾಣಿ ಪ್ರತಿಗೃಹ್ಯತಾಂ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ.
ಅದಲ್ಲಿಗೆ.
ಓಂ ವಿಶ್ವದಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತವೃತ ವಿಶ್ವತಸ್ಮಾತ್ ಸಂವಾಭ್ಯಾಂ ते ಸಂವದತೆ ದ್ಯಾವಾ ಪೃಥಿವೀಜನ್ಯಂ. ಓಂ ಅನುರಾಧಾನ್ ಹವಿಷಾ ವರ್ಧಯन्तः ಶತಂಜೀವೇಮಹೇ ಶರದಸ್ತವೀರಾः.
ಸ್ವಲ್ಪ ಹಿಂದೆ ಬನ್ನಿ ಮೇಯರ್ ಸಾಹೇಬ್ ಬಿಡಿ ಸ್ವಲ್ಪ. ಬನ್ನಿ, ಈ ಕಡೆ ಬನ್ನಿ ಈಗ. ಬನ್ನಿ ಸರ್.
ಲೀಡರ್.
ಸರ್, ಇವತ್ತಿನ ಕಾರ್ಯಕ್ರಮ.
RS Naidu ನಗರ ಭಾಗದ ನಾಗಲಿಂಗೇಶ್ವರ ದೇವಸ್ಥಾನದ ಬಳಿ ಅರಳಿಕಟ್ಟೆ ಮತ್ತು ನವಗ್ರಹ ದೇವಸ್ಥಾನದ ನಿರ್ಮಾಣದ ಕಾರ್ಯಕ್ಕೆ ಚಾಲನೆ ಕೊಡುವಂತಹ ಸಂದರ್ಭಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಬಹಳಷ್ಟು ದಿನಗಳ ಒಂದು ಬೇಡಿಕೆ, ಈ ಭಾಗದ ಜನರ ಪ್ರಯತ್ನ, ಅದಕ್ಕೆ ಸ್ಪಂದಿಸುವಂತ ಕೆಲಸಕ್ಕೆ ನಾನು ಇವತ್ತು ಬಂದಿದ್ದೇನೆ. ಆರಾಧನಾ ಸಮಿತಿಯ ಆಶ್ರಯದಲ್ಲಿ ಈಗಾಗಲೇ ನಾಗಲಿಂಗ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನ ನಾವು ಈಗಾಗಲೇ ಮಾಡಿದ್ದೇವೆ. ಈ ಭಾಗದಲ್ಲಿ ಅತಿ ಹೆಚ್ಚಿನ ನಂಬಿಕೆ ಇರುವಂತಹ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಆ ಅನುಕೂಲ ಮಾಡಿಕೊಡುವಂಥದ್ದಕ್ಕೆ ಇವತ್ತು ಅರಳಿಕಟ್ಟೆ ಮತ್ತು ನವಗ್ರಹ ದೇವಸ್ಥಾನದ ನಿರ್ಮಾಣದ ಕಾರ್ಯಕ್ಕೆ ನಾವು ಚಾಲನೆ ಕೊಟ್ಟಿದ್ದೇವೆ. ಈ ಭಾಗದ ಜನರ ಬೇಡಿಕೆ ಕೂಡ ಇದೆ, ಅವರೆಲ್ಲರ ಪ್ರಯತ್ನ ಕೂಡ ಇದೆ. ಇದಕ್ಕೆ ಸ್ಪಂದಿಸುವಂಥದ್ದಕ್ಕೆ ನನ್ನ ಕ್ಷೇತ್ರದ ಆರಾಧನಾ ಸಮಿತಿಯಿಂದ ನಾನು ಈಗಾಗಲೇ ಹೇಳಿದ್ದೇನೆ. ಅದನ್ನು ನಮ್ಮ MN Mahadev ಅವರು ನೋಡಿ ತಕ್ಷಣ ಯಾವ ರೀತಿಯ ಸ್ಪಂದನೆ ನೀಡಬೇಕು ಅದಕ್ಕೆ ಮುಂದಾಗ್ತಾರೆ.
ಎಷ್ಟು ಅಮೌಂಟು ಅಂತ?
ಈಗಾಗಲೇ ನಾವು 1 ಲಕ್ಷ ನಿಗದಿ ಮಾಡಿದ್ದೇವೆ. ಯಾಕಂದರೆ ಸರ್ಕಾರದ ನಿಯಮಾವಳಿ ಪ್ರಕಾರನೇ ಮಾಡ್ಕೊಂಡು ಹೋಗ್ಬೇಕು. ಅದರ ಜೊತೆಗೆ ಈ ಭಾಗದ ಜನರ ದೇಣಿಗೆಯಿಂದನೂ ನಾವು ಅದನ್ನು ಪೂರ್ಣ ಮಾಡುವಂಥದ್ದಕ್ಕೆ ಕೆಲಸ ಮಾಡ್ತೀವಿ.